ಎಲ್ಲರಿಗೂ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಒಂದು ನಮ್ಮ ಸಿನಿಮಾ ಹಾಗ ಸಿನಿಮಾ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ ತುಂಬಾ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಎಲ್ಲ ಒಳ್ಳೆ ಟೀಮ್ ತುಂಬ ಹಾರ್ಡ್ ವರ್ಕಿಂಗ್ ಟೀಮ್ ನಮ್ಮ ಡಿರೆಕ್ಟರ್ ಅವಿನಾಶ್ ಆಗ್ಲಿ ರಾಜ್ ನಮ್ಮ ಡಿರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ವೇಣು ಅವರು ಹೀರೋ ಹನುಮಾನ ಜೊತೆ ನನಗೆ ಕಾಂಬಿನೇಷನ್ ಸಿಗ್ಲಿಲ್ಲ ಅದೊಂದು ಬೇಜಾರು ವಿ ಕೆಪ್ ಟಾಕಿಂಗ್ ಏನ್ ಕಥೆ ಇದು ಅಂತ ಹೇಳ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ ಅವ್ರ ಬಗ್ಗೆ ಇದು ಬಟ್ ಟು ಟುಗೆದರ್ ಸೊ ಅದೆಲ್ಲೋ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ ಮೇ ಬಿ ಪಾರ್ಟ್ ಟು ಅವಿನಾಶ್ ಮೇ ಬಿ ಕಾಂಬಿನೇಷನ್ ಸಿಗ್ಬೋದು ಬಟ್ ತುಂಬಾ ಒಂದು ಸಿನಿಮಾ ನಿಮ್ಮನ್ನ ಸೀಟ್ ನ ಸೀಟ್ ತುದಿಯಲ್ಲಿ ಕೂರಿಸಿ ನಿಮ್ಮನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾ ನೋಡೋ ಹಾಗೆ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ ಯಾಕಂದ್ರೆ ಸಿ ಜಿ ವರ್ಕ್ ಆಗಲಿ ನಾ ನಲ್ವತ್ತು ನಿಮಿಷ ಕಂಪ್ಲೀಟ್ ಸಿನಿಮಾ ಗ್ರಾಫಿಕ್ಸ್ ಅಲ್ಲೇ ಪ್ಲೇ ಮಾಡಿದ್ದಾರೆ ಆಲ್ ದ್ಯಾಟ್ ನನಗೆ ಒಂದೊಂದೇ ಅಪ್ಡೇಟ್ಸ್ ಬರ್ತಾ ಇದ್ದಾಗ ನಮ್ಮ ಡೈರೆಕ್ಟರ್ ಕಡೆಯಿಂದ ಖುಷಿ ಆಗೋದು ಸಿನಿಮಾ ಬಗ್ಗೆ ಆಮೇಲೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ ನಿಮ್ಮ ಎಲ್ಲರ ಪಾತ್ರ ಒಂದು ರಿಪೋರ್ಟರ್ ಪಾತ್ರ ಸೊ ಸೊ ಸಿನಿಮಾ ಸಿನಿಮಾ ರಿಪೋರ್ಟರ್ ಅಂತ ಹೇಳ್ತಾ ಇದಿಮಾನು ರಿಪೋರ್ಟ್ ಮಾಡ್ತೀನಿ ಅಲ್ಲೊಂದು ಒಂದು ಒಂದು ಹಳ್ಳಿಗೆ ಹೋಗಿ ಹಳ್ಳಿನೂ ರಿಪೋರ್ಟ್ ಮಾಡ್ತಾ ಇರ್ತೀನಿ ಅಲ್ಲಿ ಏನಾಗ್ತಿದೆ ಅಂತ ಸೊ ಅಲ್ಲಿ ಕೆಲವೊಂದು ವಿಷಯಗಳು ಓಪನ್ ಆಗ್ತಾ ಹೋಗುತ್ತೆ ಆ ಅದನ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು ಒಂದು ಖುಷಿ ಇದೆ ಒಳ್ಳೆ ಸಿನಿಮಾ ಸಾಕಷ್ಟು ಬೇರೆ ಬೇರೆ ತರ ಒಂದು ಕಾಡಲ್ಲಿ ಜೀಪ್ ಎಲ್ಲ ಓಡಿಸ್ಬಿಟ್ಟಿದ್ದಾರೆ ಕೈಯಲ್ಲಿ ಓಡ್ ಓಡಿಸೋ ಹಾಗೆ ಮಾಡ್ಬಿಟ್ಟಿದ್ದಾರೆ ಆಮೇಲೆ ಏನಂತ ಕ್ಯೂರಿಯಸ್ ಯಾವುದೇ ಒಂದು ಯಾರೋ ಅಂದ್ರೆ ಇವ್ರು ಯಾಕೆ ಹಿಂಗ್ ಹೇಳ್ತಿದ್ದಾರೆ ಹಿಂದೆ ಏನೋ ರೀಸನ್ ಇರ್ಬೋದು ಇವ್ರು ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡುವಂತ ಒಂದು ಪಾತ್ರ ಸೊ ಐ ಎಂಜಾಯ್ಡ್ ವರ್ಕಿಂಗ್ ಇನ್ ಹಗ್ಗ ಥ್ಯಾಂಕ್ ಯು ಟು ದ ಟೀಮ್ ತುಂಬಾ ನೈಟ್ ಶೂಟ್ಸ್ ಮಾಡಿದೀವಿ ಆಲ್ಮೋಸ್ಟ್ ಒಂದ್ ಇಪ್ಪತ್ ಮೂವತ್ ದಿನ ಮಾಡಿದೀವಿ ಅವಿನಾಶ್ ಥರ್ಟಿ ಡೇಸ್ ಅಷ್ಟು ನಾವು ನೈಟ್ ಯಾಕೆ ಡೈರೆಕ್ಟರ್ ನಿದ್ದೆ ಮಾಡಕ್ ಬಿಡಲ್ಲ ನೀವು ಬರೀ ರಾತ್ರಿ ಶೂಟ್ ಇಟ್ಕೋತೀರಾ ಅಂತ ಹೇಳಿದೀನಿ ನಾನು ಅವ್ರಿಗೆ ಎರಡ್ ಮೂರು ಸತಿ ನೈಟ್ ಶೂಟ್ಸ್ ಮಾಡಿದೀವಿ ಅಂಡ್ ಸಿನಿಮಾ ಹಂಗೆ ಚೆನ್ನಾಗಿ ಬಂದಿದೆ ಅಂಡ್ ಎಲ್ಲಾ ತರಹದ್ ಮೇಕಪ್ ಐ ತಿಂಕ್ ಪ್ರಾಸ್ತೆಟಿಕ್ ಮೇಕಪ್ ಇಂದ ಹಿಡಿದು ಒಂದು ಅನು ಅನುಮ ಮೇಕಪ್ ಕೂಡ ಅಷ್ಟೇ ಸೋ ಬ್ಯೂಟಿಫುಲಿ ಡನ್ ಅಂಡ್ ಎಲ್ಲ ತರದ್ದು ಒಂದು ಐ ವುಡೆಂಟ್ ಕಂಪೇರ್ ಟು ಎನಿ ಅದರ್ ಇಂಡಸ್ಟ್ರಿ ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾಗೆ ಎಲ್ಲ ಥರದ ಒಂದು ಔಟ್ಪುಟ್ ಕೊಡಬೇಕು ಎಲ್ಲೂ ಕೂಡ ಕಮ್ಮಿ ಅನ್ನಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ ಸೊ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್ ಸೊ ಎಲ್ಲರೂ ಹಗ್ಗ ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಂಡ್ ನಾನಿ ಸರ್ ನಾನಿ ಸರ್ ಜೊತೆ ಕಾಂಬಿನೇಷನ್ ಯಾವಾಗ್ಲೂ ಅವ್ರ ಜೊತೆ ಸಿನಿಮಾ ಯಾವುದೇ ಸಿನಿಮಾ ಬಂದರೂ ಅವರು ಇದಾರೆ ಅಂತ ಗೊತ್ತಾದ್ರೆ ಒಂದು ಖುಷಿ ನಮಗೆ ಗೆ ಹೋಗೋದಿಕ್ಕೆ ಬರ್ರೆ ಒಂದು ಖುಷಿ ಬಿಕಾಸ್ ಹಿ ಮೇಕ್ಸ್ ದ ಹೋಲ್ ಕಂಪ್ಲೀಟ್ ನೇ ಒಂದು ಲೈವ್ಲಿ ಮಾಡ್ಬಿಡ್ತಾರೆ ಅವರು ಅಂಡ್ ಇದ್ರಲ್ಲೂ ಕಾಂಬಿನೇಷನ್ ಅವ್ರ ಜೊತೆಗೆ ಇರೋದು ಮೇಜರ್ ಆಗಿ ತುಂಬಾ ಮಜವಾಗಿತ್ತು ಶೂಟ್ ಮಾಡ್ಬೇಕಾದ್ರೆ ಸೊ ಟು ಆಲ್ ವಂಡರ್ಫುಲ್ ಗೆಸ್ಟ್ ಥ್ಯಾಂಕ್ ಯು ಚಂದ್ರು ಸರ್ ಥ್ಯಾಂಕ್ ಯು ಮಂಜು ಸರ್ ಥ್ಯಾಂಕ್ ಯು ದಯಾತ್ ಸರ್ ಥ್ಯಾಂಕ್ ಯು ಟು ಆಲ್ ವಂಡರ್ಫುಲ್ ಗೆಸ್ಟ್ ಫಾರ್ ಕಮಿಂಗ್ ಓವರ್ ಟು ಸೀನಿಯರ್ ಜರ್ನಲಿಸ್ಟ್ ಟು ಆಲ್ ಆರ್ ವಂಡರ್ಫುಲ್ ಜರ್ನಲಿಸ್ಟ್ ಅಂಡ್ ಎಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಜೀವನದ ಒಂದು ಹೊಸ ಫೇಸಿಗೆ ನಾನು ಎಂಟರ್ ಆಗ್ತಾ ಇದೀನಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಿಮ್ಮೆಲ್ಲರ ಪ್ರೀತಿ ಬೇಕು ಯಾವಾಗ್ಲೂ ಕೊಟ್ಕೊಂಡು ಬಂದಿದ್ದೀರಾ ಇಷ್ಟು ದೂರ ಹರ್ಷಿಕಾ ಪೂರ್ಣ ಚನ ಸಪೋರ್ಟ್ ಮಾಡ್ಕೊಂಡು ಬೆನ್ ತಟ್ಕೊಂಡು ಖುಷ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀರಾ ಇನ್ ಮುಂದೆ ನನ್ನ ಜೂನಿಯರ್ ಬರ್ಬೋದು ಇಲ್ಲ ಭುವನ್ ಅವರ ಜೂನಿಯರ್ ಬರ್ಬೋದು ನಿಮ್ಮ ಪ್ರೀತಿ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು